ತಪ್ಪು ನಮ್ದೇ ಅನ್ನುವಂಥ ಒಂದು ಕಿರುಚಿತ್ರದ ಬಿಡುಗಡೆಯ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಒಂದು ಸುಂದರ ಸಮಾರಂಭ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಸುಳ್ಯದ ನಗರ ಪಂಚಾಯತ್ನ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ಹೆಗಡೆ ಅವರು. ಹಾಗೆ ವೇದಿಕೆಯಲ್ಲಿ ಸುದ್ದಿಪತ್ರಿಕೆಯ ಹಿರಿಯ ವರದಿಗಾರರಾದಂಥ ಶ್ರೀಯುತ ಹರೀಶ್ ಬಂಟ್ವಾಳ್ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆ ಸುದ್ದಿ ಚಾನೆಲ್ನ ನಿರ್ದೇಶಕರಾದಂಥ ದುರ್ಗಾಕುಮಾರ್ ನಾಯರ್ಕೆರೆ ಹಾಗೂ ನಮ್ಮ ಸುದ್ದಿ ಸಂಸ್ಥೆಯ ಮ್ಯಾನೇಜರ್ ಶ್ರೀಯುತ ಯಶ್ವಿತ್ ಕಾಳಮನೆ, ಹಾಗೆ ಡ್ರೀಮ್ ಕ್ರಿಯೇಷನ್ಸ್ ಇದರ ಅವರ ಸದಸ್ಯರಾಗಿ ಮತ್ತು ಈ ಒಂದು ಕಿರುಚಿತ್ರದ ನಿರ್ದೇಶನವನ್ನು ಮಾಡಿ ಇದಕ್ಕೆ ಕತೆ, ಸಂಭಾಷಣೆ ಹಾಗೂ ಈ ಚಿತ್ರದಲ್ಲಿ ಪಾತ್ರಧಾರಿಯಾದಂಥ ನಮ್ಮ ಸಹೋದ್ಯೋಗಿ ಶ್ರೀಯುತ ಕಿರಣ್ ಭಟ್ ಪೆರ್ಲ ಇವರನ್ನ ನಾವು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಿದ್ದೇವೆ. ಜೊತೆಯಲ್ಲಿ ನಮ್ಮ ಎಲ್ಲ ಸಹೋದ್ಯೋಗಿಗಳು ಮತ್ತು ಈ ಕಿರುಚಿತ್ರದಲ್ಲಿ ಪಾತ್ರಧಾರಿಗಳಾದಂಥ ಶ್ರೀಯುತ ಪವನ್ ಮತ್ತು ರೋಹನ್ ನಮ್ಮ ಜೊತೆ ಇದ್ದಾರೆ. ಹಾಗೆ ಕ್ಯಾಮ್ರಾಮ್ಯಾನ್ ಆದಂಥ ಶ್ರೀಯುತ ಪ್ರಶಾಂತ್ ಶೆಣೈ ಅವರು, ಇವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಾವೊಂದು ಸೇವ್ ವಾಟರ್ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಚಿತ್ರವನ್ನು ಮಾಡಿದ್ದೇವೆ. ಅಂತ ಹೇಳಿದರೆ ಈಗ ನೀರಿಗೆ ಈ ಸಲ ಬಾರಿ ಸಮಸ್ಯೆ ಆಗಿತ್ತು. ಹಾಗೆ ಅದನ್ನು ಇಟ್ಟುಕೊಂಡು ಅದರ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಒಂದು ಸ್ಟೋರಿಯನ್ನು ಮಾಡಿ ಇದು ಮಾಡಿದ್ದೇವೆ. ಹೇಗೆಂತ ಹೇಳಿದರೆ, ಈ ಸೇವ್ ವಾಟರ್ ಸೇವ್ ವಾಟರ್ ಅಂತ ಹೇಳಿ ಕೆಲವು ಕ್ಯಾಂಪೇನ್ ಮಾಡ್ತಾರೆ. ಬಟ್ ಅವರಿಗೆ ನೀರು ಉಳಿಸುವುದು ಹೇಗೆ, ನೀರು ಉಳಿಸ್ಬೋದು ಮತ್ತೆ ಹೇಗೆ ಅವರು ಯಾವ ರೀತಿ ನೀರು ಉಳಿಸ್ತಾರೆ ಅಂತ ಹೇಳುವ ಒಂದು ಜ್ಞಾನ ಇರೋದಿಲ್ಲ. ಬಟ್ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಬಂದಿರ್ತಾರೆ. ಆ ಥರದ ಒಂದು ಚಿಕ್ಕ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ನಾವು ಈ ಸ್ಟೋರಿ ಮಾಡಿದ್ವಿ ಸ್ಟೋರಿ ಮಾಡಿದ್ದೇವೆ. ಆ ಸಮಾರಂಭದಲ್ಲಿದ್ದೇವೆ. ನಾವು ಗಣ್ಯರಾಗಿರುವಂತಹ ನಗರ ಪಂಚಾಯತ್ನ ಅಧ್ಯಕ್ಷರು ಪ್ರಕಾಶ್ ಹೆಗಡೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ ಸ್ವಾಗತಿಸ್ತೇನೆ. ಹಾಗೆ ಹಿರಿಯ ಪತ್ರಕರ್ತರಾದಂತಹ, ಸುದ್ದಿ ಬಿಡುಗಡೆ ಹಿರಿಯ ಪತ್ರಕರ್ತರಾದಂತಹ ವರದಿಗಾರರಾದಂತಹ ಹರೀಶ್ ಬಂಟ್ವಾಳ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೂ ಸ್ವಾಗತ ಬಯಸ್ತೇನೆ. ಹಾಗೆ ಸುದ್ದಿ ಚಾನೆಲ್ನ ನಿರ್ದೇಶಕರಾಗಿರುವಂತಹ ದುರ್ಗಾ ಕುಮಾರ್ ನಾಯರ್ಕೆರೆ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆ ಸುದ್ದಿ ಬಿಡುಗಡೆಯ ಮ್ಯಾನೇಜರ್ ಆಗಿರುವಂತಹ ಯಶವಂತ್ ಕಾಳಮನೆ ಇವರಿಗೂ ಕೂಡ ಸ್ವಾಗತ ಮಾಡ್ತೇನೆ. ಹಾಗೆ ಇಲ್ಲಿ ಸೇರಿರುವಂತಹ ಎಲ್ಲ ನಮ್ಮ ಸಹೋದ್ಯೋಗಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ಒಂದು ಮೂರು ವರ್ಷದಿಂದ ಇಲ್ಲಿ ಸ್ಟುಡಿಯೋ ಉದ್ಯಮ ಮಾಡ್ತಾ ಇದ್ದೇನೆ. ಹಾಗೆ ಒಳ್ಳೆ ಕಾನ್ಸೆಪ್ಟ್ ಇದೆ, ಮಾಡುವ, ನೀವು ಕ್ಯಾಮ್ರಾ ವರ್ಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಕಿರಣ್ ಅಂತ ಹೇಳಿದ್ರು. ಕಾನ್ಸೆಪ್ಟ್ ಒಳ್ಳೇದಿತ್ತು, ಅಂದರೆ ಒಳ್ಳೆ ಅವೇರ್ನೆಸ್ ಮೆಸೇಜ್ ಕೊಡ್ಬೋದು ಸೊಸೈಟಿಗೆ ಅಂತ ಅನಿಸ್ತು. ಸೊ ಅವ್ರ ಜೊತೆ ಸೇರಿ ಮಾಡಿದ್ದೀನಿ. ನೀವೆಲ್ಲರೂ ನೋಡಿ, ಚೆನ್ನಾಗಿದೆ, ಸಪೋರ್ಟ್ ಮಾಡಿ.
ನನಗೆ ಒಂದು ಚಿತ್ರದಲ್ಲಿ ಒಂದು ಸಣ್ಣ ಒಂದು ಪಾತ್ರದಲ್ಲಿ ಕಿರಣ್ ಒಂದು ಪರಿಚಯ ಆಯಿತು. ಒಂದು ಸಣ್ಣ ಪಾತ್ರ ಮಾಡಿದ ಒಂದು ಆ್ಯಕ್ಟ್ ಏನೋ ಎಲ್ಲರ ಸಹಕಾರ, ಪ್ರೀತಿ ಈ ರೀತಿ ಎಲ್ಲರನ್ನು ಪ್ರೋತ್ಸಾಹಿಸಿ ಈ ಒಂದು ಚಿತ್ರವನ್ನು ಎಲ್ಲರೂ ನೋಡಿ ಅಂತ.
ಡ್ರ್ಯಾಗ್ ಮಾಡಿ ಅದಕ್ಕೆ ಹಾಂ ರೈಟ್ ಕ್ಲಿಕ್ ಕೊಡ್ತೇನೆ.
ಇದೆ ಇದೆ. ಲೈಟ್ ಇದೆ, ಈ ಲೈಟ್ ಆಫ್.
ಲೋ, ಫೋನ್ ಅವಾಗಿಂದ ಬಡ್ಕೋತಾ ಇದೆ, ಆಫ್ ಮಾಡಿ ಎದ್ದೋಗು. ಸುಮ್ಮನೆ ಕಿರಿಕಿರಿ ಒಂದು.
ನೀರು ನಾವು ಉಪಯೋಗ ಆರಂಭ ಆದ್ದರಿಂದಲೇ ಸಮಸ್ಯೆ ಆರಂಭ ಆಗಿದೆ. ಆದರೆ ಅದರ ಬಳಕೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಹೇಳುವುದಕ್ಕಿಂತ ಮೊದಲು ನಾವು ಇನ್ನೊಬ್ಬರು ಹೇಳೋದಕ್ಕಿಂತ ನಾವು ಹೇಗೆ ಅಳವಡಿಸಿಕೊಳ್ಳಬೇಕು ಅನ್ನೋದನ್ನು ಸೂಚಿಸುವಂಥ ಒಂದು ಒಂದು ಕಿರುಚಿತ್ರವನ್ನು ಇವತ್ತು ನಿರ್ಮಾಣ ಮಾಡಿರುವಂಥ ನಮ್ಮ ಚಂದ್ರಕಿರಣ್ ಭಟ್ ಮತ್ತು ಅವರ ಬಳಗದವರಿಗೆ ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಈಗ ನಮ್ಮಲ್ಲಿ ಈ ಮೊಬೈಲಲ್ಲಿ ತುಂಬ ಈ ರೀತಿಯ ಹಲವು ಸಣ್ಣ ಸಣ್ಣ ಘಟನೆಗಳು, ಒಂದು ನಮಗೆ ನಮ್ಮ ಕಣ್ಣು ತೆರೆಸುವಂಥ ಘಟನೆಗಳು ಬರ್ತಾ ಇರ್ತದೆ. ನೀರಿನ ಬಗ್ಗೆ ಕೂಡ ಒಂದು ಸಾರ್ವಜನಿಕ ನಲ್ಲಿ ಓಪನ್ ಆಗಿ ನೀರು ಹೋಗ್ತಾ ಇರ್ತದೆ. ಅಲ್ಲಿ ಹತ್ರ ಹತ್ತಾರು ಜನ ಆ ಕಡೆ ಈ ಕಡೆ ಸಂಚರಿಸಿರ್ತಾರೆ ಮನುಷ್ಯರು. ಆದರೆ ಅವರು ಅದನ್ನು ಬಂದ್ ಮಾಡ್ಲಿಕ್ಕೆ ಹೋಗುವುದೇ ಇಲ್ಲ. ಒಂದು ಮೂಕ ಪ್ರಾಣಿ, ಒಂದು ಮಂಗ ಬಂದು ಅದನ್ನು ಬಂದ್ ಮಾಡಿ ನೀರು ಕುಡಿದು ಅದನ್ನು ಬಂದ್ ಮಾಡಿ ಹೋಗ್ತದೆ. ಇಂಥ ಅನೇಕ ರೀತಿಯ ಒಂದು ಜನರನ್ನು ಎಜುಕೇಟ್ ಮಾಡುವಂಥ ಮತ್ತು ಅವರವರನ್ನು ಅವರವರು ಅವರವರನ್ನು ತಿಳ್ಕೊಳ್ಳಲಿಕ್ಕೆ ಅವಕಾಶ ಆಗುವಂಥ ಸನ್ನಿವೇಶಗಳ ಒಂದು ಒಂದು ಕಿರುಚಿತ್ರಗಳು ಅನೇಕ ಕಡೆಗಳಲ್ಲಿ ತಯಾರಾಗ್ತವೆ. ನಮ್ಮ ಹುಡುಗರು ಕೂಡ ಇಂಥ ಒಂದು ಪ್ರಯತ್ನ ಮಾಡಿರುವಂಥದ್ದು ಬಹಳ ಒಳ್ಳೆಯದು. ಇದು ಈಗ ಈ ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ಸಿಗ್ತದೆ. ಇನ್ನು ಪ್ರಪಂಚಾದ್ಯಂತ ಯಾರು ಬೇಕಾದ್ರೂ ಕೂಡ ಇದನ್ನು ನೋಡ್ಲಿಕ್ಕೆ ಆಗ್ತದೆ. ನಾವು ಫಾರ್ವರ್ಡ್ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಇದು ಈಗ ಸುದ್ದಿ ನಮ್ಮ ಏನು ತಾಂತ್ರಿಕ ಲೋಕಕ್ಕೆ ಪ್ರವೇಶ ಮಾಡಿದ ನಂತರ ಸುದ್ದಿ ಹೇಗೆ ಒಂದು ಅಗಾಧವಾಗಿ ಇಡೀ ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ಮುಟ್ ಮುಟ್ಟಲಿಕ್ಕೆ ಶಕ್ತ ಆಗಿರುವಂತಹ ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಪ್ರಯತ್ನ ಮಾಡಿರುವಂಥದ್ದು, ಅದಕ್ಕಾಗಿ ನಮ್ಮ ಈ ಸುದ್ದಿ ಬಳಗದ ಎಲ್ಲರ ಪರವಾಗಿ ನಾನು ನಮ್ಮ ಚಂದ್ರಕಿರಣ್ ಭಟ್, ರೋಹನ್, ಪವನ್ ಮತ್ತು ಪ್ರಶಾಂತ್ ಇವರನ್ನೆಲ್ಲ ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ವಂದನೆಗಳು.
ಅತಿಥಿಗಳೇ, ಒಂದು ಸಣ್ಣ ಸಂದೇಶ ಕೂಡ ಒಂದು ದೊಡ್ಡ ಬದಲಾವಣೆಗೆ ಕಾರಣ ಆಗ್ತದೆ ಎನ್ನುವುದನ್ನು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಈ ಒಂದು ನಮ್ಮದೇ ತಪ್ಪು ಎನ್ನುವಂಥ ಒಂದು ಕಿರುಚಿತ್ರದ ಈ ಒಂದು ಒಳ್ಳೆಯ ಮತ್ತೊಂದು ಸಣ್ಣ ಸಂದೇಶ ಅದು ಖಂಡಿತವಾಗಿಯೂ ಒಂದು ಸಮಾಜದ ಬದಲಾವಣೆಗೆ ಕಾರಣ ಆಗಲಿ ಅಂತ ನಾನು ಹಾರೈಸ್ತೇನೆ. ಈಗಾಗಲೇ ಹರೀಶ್ ಭಟ್ ಅವರು ಹೇಳಿದ ಹಾಗೆ ಸಾಮಾಜಿಕ ಜಾಲತಾಣಗಳು, ಅದು ವಾಟ್ಸಪ್ ಇರ್ಬೋದು, ಫೇಸ್ಬುಕ್ಗಳಿರ್ಬೋದು, ಯೂಟ್ಯೂಬ್ಗಳಿರ್ಬೋದು, ಇದು ಇವತ್ತು ಅತ್ಯಂತ ಪರಿಣಾಮಕಾರಿಯಾಗಿದೆ. ನಮ್ಮ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಧ್ವನಿಗಳನ್ನು, ನಮ್ಮ ಕ್ರಿಯಾಶೀಲತೆಯನ್ನು ಮಾಧ್ಯಮಗಳ ಮೂಲಕ ಪ್ರಕಟಪಡಿಸಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು ಈ ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರಕಟಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅದರಿಂದ ಇನ್ನೊಬ್ಬರು ಪ್ರೇರಣೆ ಪಡೀಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಅಂಥ ಒಂದು ಕಾರ್ಯದಲ್ಲಿ ನಮ್ಮ ಬಳಗದ ಒಂದು ವಿಡಿಯೋ ಎಡಿಟರ್ ಚಂದ್ರಕಿರಣ್ ಭಟ್ ಪೆರ್ಲಾ, ಇವರು ಈ ಹಿಂದೆ ಕೂಡ ಅನೇಕ ರಾಷ್ಟ್ರೀಯ ಮಟ್ಟದ, ರಾಜ್ಯ ಮಟ್ಟದ ಚಾನೆಲ್ಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದವರು ಮತ್ತು ಒಳ್ಳೆಯ ಪ್ರತಿಭಾನ್ವಿತರು. ಅವರು ಒಳ್ಳೆಯ ಲೇಖಕರು ಕೂಡ. ಫೇಸ್ಬುಕ್ಕಲ್ಲಿ ಆಗಾಗ ತಮ್ಮ ಕಮೆಂಟ್ಗಳನ್ನು ಲೇಖನದ ರೀತಿಯಲ್ಲಿ ಬರೀತಾ ಇರ್ತಾರೆ. ಒಳ್ಳೆಯ ತಂತ್ರಜ್ಞರು ಮತ್ತು ಒಳ್ಳೆಯ ಒಂದು ನಟ ಎನ್ನುವುದನ್ನು ಇವತ್ತು ಅದನ್ನು ನೋಡಿದಾಗ ಅದು ಸಾಬೀತು ಮಾಡಿದ್ದಾರೆ. ಅವರೊಟ್ಟಿಗೆ ಇನ್ನಿತರ ಅನೇಕ ಗೆಳೆಯರು ಸಹಕರಿಸಿದ್ದಾರೆ. ನಮ್ಮ ಸುದ್ದಿಯು ಕೂಡ ಒಂದು ಹೆಮ್ಮೆ, ನಮ್ಮ ಒಂದು ಸಹೋದ್ಯೋಗಿ ಇಂಥ ಒಂದು ಕಾರ್ಯ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ.
ವಿಶೇಷವಾಗಿ ಇವತ್ತಿನ ಸಂದರ್ಭದಲ್ಲಿ ನಾವು ನೀರಿನ ಬಗ್ಗೆ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಗಂಭೀರವಾಗಿ ಅರಿವು ಮೂಡಿಸಬೇಕಾದಂತಹ ಈ ದಿನದಲ್ಲಿ ಇಂಥ ಒಂದು ಅರಿವನ್ನು ಮೂಡಿಸಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಆ ಮೂಲಕ ಜಲ ಸಾಕ್ಷರತೆಯನ್ನ ಈ ಸಮಾಜದ ಮುಂದೆ ಬಿತ್ತಿದ್ದಾರೆ. ಖಂಡಿತವಾಗಿಯೂ ಆ ಒಂದು ಕಿರುಚಿತ್ರದಿಂದ ಪ್ರೇರೇಪಣೆಯನ್ನು ಪಡೆದು ಸಮಾಜ ಒಂದಷ್ಟು ಬದಲಾಗಲಿ ಎನ್ನುವ ಆಶಯ ನನ್ನದು ಕೂಡ. ಅವರಿಗೆ, ಅವರ ತಂಡಕ್ಕೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಕ್ಯಾಮರಾ ವರ್ಕ್ ಇದೆ, ಸೌಂಡು, ಇದರ ಮಿಕ್ಸಿಂಗ್ ಎಲ್ಲವೂ ಕೂಡ ಒಂದು ಪಕ್ಕ ಒಳ್ಳೆಯ ಕಿರುಚಿತ್ರವಾಗಿ ಮೂಡಿ ಬಂದಿದೆ. ನಿಮ್ಮ ಡ್ರೀಮ್ ಏನಿದೆ ಅದು ಇನ್ನಷ್ಟು ವ್ಯಾಪಿಸಲಿ, ವಿಸ್ತಾರಗೊಳ್ಳಿ, ಹೊಸ ಡ್ರೀಮಿನೊಂದಿಗೆ ಹೊಸ ಚಿತ್ರಗಳನ್ನು ಮಾಡಿ ಎನ್ನುವ ಸದಾಶಯದೊಂದಿಗೆ ವಿರಮಿಸ್ತೇನೆ.
ನಾವು ಯುವ ಜನಾಂಗ ಅನೇಕ ರೀತಿಯಲ್ಲಿ ತಪ್ಪುಗಳನ್ನು ಮಾಡ್ತಾ ಉಂಟು. ನೀರಿನ ವಿಷಯದಲ್ಲಿ ಅಂತ ಮಾತ್ರ ಅಲ್ಲ, ಅನೇಕ ಸಣ್ಣ ವಿಷಯದಲ್ಲೂ ಬೇರೆ ಬೇರೆ ತಪ್ಪುಗಳನ್ನು ಮಾಡ್ತಾ ಉಂಟು. ಅದಕ್ಕಾಗಿ ಇಂಥ ಈ ಚಿತ್ರ ಒಂದು ಪ್ರೇರೇಪಣೆಯಾಗಲಿ ಅಂತ ಕೇಳಿಕೊಳ್ತಾ ಅವರಿಗೆ ಉಜ್ವಲ ಭವಿಷ್ಯವನ್ನು ಹಾರೈಸ್ತೇನೆ.
ಮತ್ತು ಈ ನೀರಿನ ಬಗ್ಗೆ ಕಿರುಚಿತ್ರ ಮಾಡಿದಂಥ ಕಿರಣ್ ಕುಮಾರ್ ಅವರಿಗೆ ನಗರ ಪಂಚಾಯತ್ ವತಿಯಿಂದ ನಾವೊಂದು ಧನ್ಯವಾದ ಹೇಳ್ತೇವೆ. ಯಾಕೆಂದರೆ ನೀರಿನ ಬಗ್ಗೆ ನಾವು ಒಂದು ಎರಡು ತಿಂಗಳು ಈಗಾಗಲೇ ಹೇಳಿದಾಗೆ ಒಂದು ಅತ್ಯಂತ ನಾವು ಕಷ್ಟಪಟ್ಟಿದ್ದೇವೆ ಸುಳ್ಯದಲ್ಲಿ. ಯಾಕೆಂದರೆ ಎರಡು ದಿವಸ ಮಳೆ ಲೇಟ್ ಆದರೂ ನಾವು ಕುಡಿಲಿಕ್ಕೆ ನೀರಿರಲಿಲ್ಲ. ಆ ಸಂದರ್ಭದಲ್ಲಿ ನೀರಿಗೆ ಎಷ್ಟು ಕಷ್ಟಪಟ್ಟಿದೆ ಅಂದರೆ ಈ ಜನತೆಗೆ ಗೊತ್ತು. ಈ ನೀರಿರುವ ಸಂದರ್ಭದಲ್ಲಿ ನಾವು ಅದನ್ನು ವೇಸ್ಟ್ ಮಾಡ್ತೇವೆ. ರೋಡಲ್ಲಿ ಈಗ ಹರ್ಷಣ ಹೇಳಿದಾಗೆ ಪೈಪ್ ಕಟ್ಟಾಯಿದ್ರು ಆ ಮನೆಯ ಯಜಮಾನ ಮೀಟರ್ನ ಆಚೆಗಾದರೆ ಅದು ನಗರ ಪಂಚಾಯತಿಗೆ ನಂದಲ್ಲ ಅಂತ ಕರ್ತವ್ಯ ಅಂತೇಳಿ ಆ ನೀರು ಹೋಗ್ತಾ ತಿಂಗಳಿಗಟ್ಟಲೆ ನೀರು ಹೋಗೋ ಸಂದರ್ಭವಿದೆ. ಆದರೆ ಅದನ್ನು ಸರಿ ಮಾಡುವಂಥ ಒಂದು ಪರಿಜ್ಞಾನ ಆ ಒಂದು ವ್ಯಕ್ತಿಗೆ ಇರುವುದಿಲ್ಲ. ಹಾಗೆ ಹಲವು ಕಡೆಯಲ್ಲಿ ನಾವು ನೀರನ್ನು ವೇಸ್ಟ್ ಮಾಡ್ತಿದ್ದೇವೆ. ನಾವೀಗ ಈಗ ಭಾಷಣ ಮಾಡ್ತೇವೆ, ಚಿತ್ರ ನೋಡ್ತೇವೆ, ಮತ್ತೆ ವಾಪಸ್ ನಾವು ಅದೇ ತಪ್ಪು ಮಾಡ್ತೇವೆ. ಯಾಕಂದ್ರೆ ಕಿರಣ್ ಹೇಳಿದಾಗೆ ಒಂದು ತಪ್ಪು ನಮ್ಮದೇ ಅಂತೇಳಿ. ಮುಂದೆ ಈ ಕಿರುಚಿತ್ರ ಒಂದು ಭಾರಿ ಯಶಸ್ವಿ ಆಗಲಿ. ಯಾಕಂದರೆ ಇಡೀ ನಮ್ಮ ಒಂದು ದೇಶದಲ್ಲಿ ಈಗ ಒಂದು ನೀರಿನ ಕ್ಷಾಮ ಇರುವಂಥ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಸುಳ್ಯಕ್ಕೆ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ, ಅದು ಭಾರಿ ಯಶಸ್ವಿ ಆಗಲಿ. ಮತ್ತು ಇನ್ನು ಅವರೊಂದು ಆ ಕಿರುಚಿತ್ರದಲ್ಲಿ ಅವರು ಅಷ್ಟು ಆ್ಯಕ್ಟ್ ಮಾಡಿದ ನಮಗೆ ಒಂದು ಫಿಲ್ಮ್ ನೋಡಿ ಹೇಗೆ ಆಗ್ತದೆ, ಅಷ್ಟು ಚಂದವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದು ಗೊತ್ತೇ ಹೌದು, ಆ ಸೀನ್ಸ್ ಸರಿ ಅಷ್ಟು ಚಂದ ಮಾಡಿದ್ದಾರೆ. ಇನ್ನು ಹಲವು ಒಂದು ಸುಳ್ಯದಲ್ಲಿ ಕೆಲವು ಘಟನೆ ಇರ್ಬೋದು, ಅದನ್ನು ಮಾಡಿ. ಯಾಕೆಂದರೆ ಸುಳ್ಯದ ಸ್ವಚ್ಛತಾ ಒಂದು ಕಾರ್ಯಕ್ರಮ ನಾವು ಹೆಚ್ಚು ಅದನ್ನು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ಒಂದು ಕಿರುಚಿತ್ರ ಮಾಡಿ ಅದಕ್ಕೆ ನಾವು ನಗರ ಪಂಚಾಯತಿಂದ ಪ್ರೋತ್ಸಾಹ ಪ್ರೋತ್ಸಾಹಧನವಾಗಿ ನಿಮಗೆ ಪ್ರೋತ್ಸಾಹ ಕೊಡ್ತೇವೆ. ಅದರ ಒಂದು ಹೆಚ್ಚಾಗಿ ಅವರು ಮಾಡಿ. ಇನ್ನು ಸುನಾಮೊಂದು ತುಂಬ ಸುಳ್ಯದಲ್ಲಿ ಇದೆ. ಯಾಕೆಂದರೆ ಸುದ್ದಿ ಸಂಸ್ಥೆ ಅವರು ಮಾಡಿದರೆ ಅದು ಯಶಸ್ವಿ. ಯಾಕೆಂದರೆ ಇತ್ತೀಚೆಗೆ ನಮ್ಮ ಒಂದು ಮಿತ್ರರು ಹೊರ ರಾಜ್ಯದ ಬಂದಿದ್ರು, ಅವರು ಆ ಪತ್ರಿಕೆ ನೋಡಿ ಹೇಳಿದರು, ಇಡೀ ದೇಶದಲ್ಲಿ ಇಷ್ಟು ಒಂದು ಸ್ಥಳೀಯ ಪತ್ರಿಕೆಯಾಗಿ ಇಷ್ಟು ಪೇಜ್ ಬರುವಂಥ ಪತ್ರಿಕೆ ಇದೆ ಅಂತ ಅವರು ಹೇಳಿದರು. ಯಾಕೆಂದರೆ ಅವರಿಗೆ ಪತ್ರಿಕೆ ತೋರಿಸಿದೆ ಸೋಮವಾರ ದಿವಸ, ಆ ಪತ್ರಿಕೆ ಭಾರಿ ಯಶಸ್ವಿಯಾಗಿದೆ. ಈ ಸಂಸ್ಥೆಯಲ್ಲಿ ಒಂದು ಕಿರಣ್ ಅಂತ ಒಂದು ಮತ್ತೆ ಶನೈ ಇವರಲ್ಲಿದ್ರಿ ಈ ಟೀಮನ್ನು ಸೇರಿಕೊಂಡದ್ದು ಈ ಸಂಸ್ಥೆಗೆ ಮತ್ತೊಂದು ಹೆಮ್ಮೆ ವಿಷಯ ಅಂತ ಹೇಳುತ್ತಾ, ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಕಿರಣ್ ಅವರು ಇನ್ನೂ ಒಳ್ಳೊಳ್ಳೆ ಸೀರಿಯಲ್ ಮಾಡಲಿ ಮತ್ತು ಒಳ್ಳೆಯ ಫಿಲ್ಮ್ ಆ್ಯಕ್ಟರ್ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ.
ಆ ಸಂದರ್ಭದಲ್ಲಿ ನೀರಿಗೆ ಹಾಹಾಕಾರ ಖಂಡಿತವಾಗಲೂ ಬರ್ತಾ ಇತ್ತು. ಆ ಒಂದು ದೃಶ್ಯವನ್ನು ನಾವೆಲ್ಲರೂ ಕೂಡ ಸುದ್ದಿಯಲ್ಲಿಯೂ ಕೂಡ ನಾವು ಕೂಡ ಆ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆ ಒಂದು ನಗರಕ್ಕೆ ನೀರು ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ ಎಂಬುದು ನಿಜವಾಗಲೂ ಅಧ್ಯಕ್ಷರಿಗೆ ಮತ್ತು ಅದರ ಸಹೋದ್ಯೋಗಿಗಳಿಗೆ ಗೊತ್ತು. ಅಷ್ಟೊಂದು ನೀರಿಗೆ ಅಭಾವ ಇದ್ದಂಥ ಒಂದು ಸಂದರ್ಭ ನಾವು ಈ ಸಲ ಎದುರಿಸಿದ್ದೀವಿ. ಇಂಥ ಈ ಸಂದರ್ಭದಲ್ಲಿ ಈ ಒಂದು ಕಿರುಚಿತ್ರವನ್ನು ನಿರ್ಮಿಸಿ ಒಂದು ಸಮಾಜಕ್ಕೆ ಉತ್ತಮವಾದ ಒಂದು ಮಾಹಿತಿಯನ್ನು ಹಾಗೂ ನೀರಿನ ನೀರನ್ನು ಯಾವ ಥರ ಸೇವ್ ಮಾಡಬೇಕು ಅಂತ ಹೇಳುವ ಒಂದು ಮಾಹಿತಿಯನ್ನು ನೀಡಿದಂತಹ ಈ ಕಿರುಚಿತ್ರದ ಬಿಡುಗಡೆಯ ಈ ಕಾರ್ಯಕ್ರಮಕ್ಕೆ ತಮ್ಮ ಅಧ್ಯಕ್ಷತೆಯನ್ನು ವಹಿಸಿ ಆಗಮಿಸಿದಂತಹ ನಮ್ಮ ನಗರ ಪಂಚಾಯತಿನ ಅಧ್ಯಕ್ಷರಾಗಿರುವ ಶ್ರೀಮಾನ್ ಪ್ರಕಾಶ್ ಹೆಗಡೆ ಅವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮಗೆ ಉತ್ತಮ ರೀತಿಯಲ್ಲಿ ನೇತೃತ್ವವನ್ನು ನೀಡುತ್ತಾ ನಮ್ಮ ಹಿರಿಯರಾಗಿರುವಂತಹ ಹಿರಿಯ ಪತ್ರಕರ್ತರಾಗಿರುವಂತಹ ಹರೀಶ್ ಬಂಟ್ವಾಳರವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಚಾನೆಲ್ನ ನಿರ್ದೇಶಕರಾಗಿರುವಂತಹ ದುರ್ಗಾ ಕುಮಾರ್ ನಾಯಕರ್ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಮ್ಯಾನೇಜರ್ ಆಗಿರುವಂತಹ ಯಶ್ವಿತ್ ಕಾಳಮನೆ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.